ನಮಸ್ಕಾರ ಎಲ್ರಿಗೂ, ತಮಗೆಲ್ಲರಿಗೂ ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಮಹಂತೇಶ್ ಶೆಟ್ಟಣಿಗೆ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಹಲವಾರು ದಿನಗಳಿಂದ ಕಾಯ್ದುಕೊಂಡಿರ್ತಾ ಒಳ ಮೀಸಲಾತಿ ಕೊನೆಗೂ ಒಂದು ಸುಖಾಂತ ಕಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಹೊಸ ನೇಮಕಾತಿಗಳು ಆರಂಭವಾಗಬೇಕಾದಾಗೆ, ಆದರೆ ಈ ಒಂದು ಹೊಸ ನೇಮಕಾತಿಗಳು ಯಾವಾಗ ಆರಂಭ ಆಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಗೊಂದಲಗಳಿರ್ತಕ್ಕಂಥದ್ದು ಅಭ್ಯರ್ಥಿಗಳು, ಹಾಗೆ ಕೆಲವೊಂದಿಷ್ಟು ಜನ ಅಭ್ಯರ್ಥಿಗಳು ಭಯವೂ ಕೂಡ ಬರ್ತಾ ಇದ್ದಾರೆ. ಇನ್ನೇನಪ್ಪ ಒಳ ಮೀಸಲಾತಿ ಮುಕ್ತ ಹೋಯಿತು, ಇನ್ನೇನು ಹೊಸ ನೇಮಕಾತಿಗಳಾಗ್ತವೆ, ಇನ್ನೂ ಏನು ಓದಿಲ್ಲ ಅಂತ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಇರಬೇಕಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಯ ಬೇಡ, ಭರವಸೆ ಇರಲಿ ಎಂಬ ಇದರೊಂದಿಗೆ ಇವತ್ತಿನ ಈ ಒಂದು ವಿಡಿಯೋ ಇರ್ತದೆ. ಈ ಒಂದು ವಿಡಿಯೋದಲ್ಲಿ ನೇಮಕಾತಿಗಳು ಯಾವಾಗ ಆರಂಭ ಆಗುತ್ತೆ ಅವೆಲ್ಲವೂ ಕೂಡ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ಸ್ನೇಹಿತರೆ, ಈಗಾಗಲೇ 101 ಜಾತಿಗಳಿಗೆ ಸಂಬಂಧಪಟ್ಟಂತೆ 17% ಮೀಸಲಾತಿಯನ್ನು ನೀಡಿ 18 ಜಾತಿಗಳಿಗೆ ಎಡಗೈ ಸಮುದಾಯಕ್ಕೆ 6% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಹಾಗೆ 20 ಜಾತಿಗಳಿಗೆ ಬಲಗೈ ಸಮುದಾಯಕ್ಕೆ 6% ಮೀಸಲಾತಿಯನ್ನು ನಿಗದಿ ಮಾಡಿದ್ದಾರೆ. ಹಾಗೆ ನೋಡಿರ್ತಕ್ಕಂಥ ಏನು 63 ಜಾತಿಗಳು ಬರ್ತವೆ, ಇವಕ್ಕೆ ಸಂಬಂಧಪಟ್ಟಂತೆ 5% ಮೀಸಲಾತಿಯನ್ನು ನೀಡಿ ಇದೇನು ಒಳ ಮೀಸಲಾತಿಗೆ ಏನಿತ್ತು ಇದಕ್ಕೆ ಕೊನೆಗೂ ಒಂದು ಸುಖಾಂತ್ಯವನ್ನು ನೀಡಿದ್ದಾರೆ ಅಂತ ಹೇಳ್ತಾ ಸ್ನೇಹಿತರೆ, ಹಾಗಿರ್ದಾಗದ್ರೆ ಮುಂದೆ ಇರತಕ್ಕಂಥದ್ದು ಏನು ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಬಾರಿನೂ ಕೂಡ ಹೇಳಿದ್ದೇನೆ, ಕೆಲವೊಂದಿಷ್ಟು ಹೇಳಿ ಮುಂದೆ ಸಾಗ್ತಾ ಹೋಗೋಣ. ಈಗಾಗಲೇ ಸದನದಲ್ಲಿ ಮುಖ್ಯಮಂತ್ರಿಗಳು ಕೂಡ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ರಾಜ್ಯಪಾಲರಲ್ಲಿ ಮಂಡನೆ ಆಗಬೇಕು, ತದನಂತರದಲ್ಲಿ ಅಬ್ಜೆಕ್ಷನ್ಗೆ ಒಂದು 15 ದಿನ ಕಾಲಾವಕಾಶ ಬೇಕಾಗ್ತದೆ. ಹಾಗೆ ರಾಜ್ಯಪಾಲರ ಹತ್ರ ಅನುಮತಿಯನ್ನು ಕೋರ್ಬೋದು, ಇಲ್ಲ ಡೈರೆಕ್ಟ್ ಆಗಿ ಮಂಡನೆಯನ್ನು ಕೂಡ ಮಾಡ್ತಕ್ಕಂಥದ್ದು. ಹಾಗೆ ಕೊನೆಯದಾಗಿ ರೋಸ್ಟರ್ಗಳ ಬದಲಾವಣೆ ಆಗಬೇಕು, ಇದಕ್ಕೆ ಒಂದು 30 ದಿನಗಳ ಕಾಲಾವಕಾಶ ಬರ್ತದೆ. ಇದೇನು ಈಗಾಗಲೇ ಒಳ ಮೀಸಲಾತಿ ಕೊನೆಗೂ ಮುಕ್ತಾಯ ಆಗಿದೆ. ಸೊ ಇದೆಲ್ಲವೂ ಕೂಡ ಮುಗಿಯೋದಕ್ಕೆ ಇನ್ನು ರೋಸ್ಟರ್ ಬದಲಾವಣೆ ಆಗಕ್ಕೆ 30 ದಿನ ಬೇಕು. ಕೊನೆಯದಾಗಿ ಹಾಗಾದ್ರೆ ತಾವೆಲ್ಲರೂ ಕೇಳ್ತಕ್ಕಂಥದ್ದು ನೇಮಕಾತಿ ಯಾವಾಗ ಆರಂಭವಾಗ್ಬೋದು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈಗಾಗಲೇ ಹೇಳಿದಾಗೆ ಏನು ಹಂತಗಳಿದಾವೆ, ರೋಸ್ಟರ್ ಬದಲಾವಣೆ ಆಗಿರ್ಬೋದು, ಎಲ್ಲವೂ ಕೂಡ ಮುಗಿಯೋದಕ್ಕೆ ಇನ್ನು 2 ತಿಂಗಳ ಕಾಲಾವಕಾಶ ಆದ್ರೆ ಬೇಕೇ ಬೇಕಾಗ್ತದೆ. ಸೊ ಹಲವಾರು ಇನ್ನು ಏನು ರೋಸ್ಟರ್ ಬದಲಾವಣೆ ಎಲ್ಲವೂ ಕೂಡ ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಸೊ ಎಲ್ಲವೂ ಕೂಡ ಆಗ್ತಾ ಹೋದರೆ ಇನ್ನು 2 ತಿಂಗಳು ಕೂಡ ಈ ಒಂದು ಒಳ ಮೀಸಲಾತಿ ಸಂಪೂರ್ಣವಾಗಿ ಜಾರಿಯಾಗಲು ಇನ್ನೊಂದು 2 ತಿಂಗಳ ಕಾಲಾವಕಾಶ ಬೇಕೇ ಬೇಕಾಗ್ತದೆ. ಇವೆಲ್ಲವೂ ಕೂಡ ಮುಕ್ತ ಹೋದಂತೆ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಯಲ್ಲಿ ಏನು ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನು ಹೊಸ ನೇಮಕಾತಿಗಳಿದ್ದಾವೆ, ಅವುಗಳು ಆರಂಭ ಆಗ್ತವ ಅಂತ ಹೇಳ್ತೀನಿ. ಇದರ ನಡುವೆ ಕೂಡ ಒಂದು ಗೊಂದಲ ಇದೆ. ಸೊ ಏನಂದ್ರೆ ಚುನಾವಣೆ ಆಯೋಗ ಕೂಡ ಕಾಯ್ದಾ ಕುಂತಿದೆ. ಯಾಕೆ ಅಂತಂದ್ರೆ ಈಗಾಗಲೇ ಅದಕ್ಕೆ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಕೂಡ ಬಂದಿದೆ. ಏನಪ್ಪಾ ಅಂದ್ರೆ ಬೇಗ ಈಗ ಹಿಂದೆ ಇರತಕ್ಕಂತ ಏನು ಚುನಾವಣೆಗಳಿದಾವೆ, ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಆಗಿರ್ಬೋದು, ಆ ಗ್ರಾಮ ಪಂಚಾಯತಿ ಚುನಾವಣೆಗಳು ಇವುಗಳನ್ನ ಬೇಗ ಮುಗಿಸಿ ಅಂತ ಹೇಳಿದರೆ ಅವರು ಕೂಡ ಹೇಳಿದರೆ ಫೆಬ್ರವರಿ ಒಳಗಡೆಯಾಗಿ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ವರದಿ ಬರ್ತದೆ. ಸೊ ಅದರ ಮುಗಿದ ನಂತರ ಬೇಗನೆ ಫೆಬ್ರವರಿ ಒಳಗಡೆಯಾಗಿ ನಾವು ಚುನಾವಣೆಯನ್ನ ಮುಗಿಸ್ತೀವಿ ಅಂತ ಹೇಳಿದರೆ, ಅಕಸ್ಮಾತ್ ಏನಾದ್ರು ಚುನಾವಣೆ ಏನು ಒಳ ಮೀಸಲಾತಿಗೆ ರಿಪೋರ್ಟ್ ಬಂದ ಮೇಲೆ ಅಷ್ಟರಲ್ಲಿ ಏನಾದರೂ ಚುನಾವಣೆ ಏನಾದರೂ ಮಾಡ್ತೀವಿ ಅಂತ ಘೋಷಣೆ ಮಾಡಿದರೆ ಮತ್ತೆ ಆ ಒಂದು ನೇಮಕಾತಿಗಳು ಮುಂದೆ ಹೋಗುವ ಸಾಧ್ಯತೆ ಇದೆ. ಆದರೆ ಇದನ್ನೆಲ್ಲವನ್ನು ಕೂಡ ಸರ್ಕಾರ ಈಗ ಎಲ್ಲವನ್ನು ಗಂಭೀರವಾಗಿ ತೆಗೆದುಕೊಂಡಿದೆ. ಸೊ ಅದಕ್ಕಾಗಿ ಆ ನೇಮಕಾತಿಯನ್ನ ನವೆಂಬರ್ ಅಥವಾ ಡಿಸೆಂಬರ್ ಅಲ್ಲಿ ಆರಂಭ ಮಾಡಿ ಜನವರಿ ಅಥವಾ ಫೆಬ್ರವರಿಯಲ್ಲಿ ಏನು ಎಲೆಕ್ಷನ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತೀನಿ. ಅಕಸ್ಮಾತ್ ಏನಾದರೂ ಅದ್ರ ಮುಂಚೆನೆ ಎಲೆಕ್ಷನ್ ಮಾಡಿದ್ರು ಕೂಡ ಏನು ಹೇಳಕ್ಕಾಗಲ್ಲ. ಸೊ ಒಟ್ಟಾರೆಯಾಗಿ ಒಂದು ನವೆಂಬರ್ ಅಥವಾ ಡಿಸೆಂಬರ್ ಒಳಗೆ ಹೊಸ ನೇಮಕಾತಿಗಳು ಏನಿದ್ದಾವೆ, ಸೊ ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಅವೆಲ್ಲವೂ ಕೂಡ ಆಗ್ತಾ ಹೋಗ್ತಾವೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗಾದ್ರೆ ಯಾವ ನೇಮಕಾತಿಗಳು ಆಗಲಿವೆ ಅಂತ ಕೆಲವರಿಷ್ಟು ಕೇಳಬಹುದು. ಸೊ ಈಗಾಗಲೇ ಹಲವಾರು ಟೆಲಿಗ್ರಾಮ್ ಚಾನೆಲ್ಗಳಾಗಿರ್ಬೋದು, ಸದನದಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆಗಳನ್ನ ಕೇಳಿದಾಗ ಎಲ್ಲರೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದರ ಪ್ರಕಾರ ನೋಡೋದಾದ್ರೆ GPSTR ಆಗಿರ್ಬೋದು, ಕರ್ನಾಟಕ ಸ್ಟೇಟ್ ಪೊಲೀಸ್ ಇಲಾಖೆಯಲ್ಲಾಗಿರ್ಬೋದು, ಹಾಗೆ ಪಂಚಾಯತಿ ಕಾರ್ಯದರ್ಶಿ ಆಗಿರ್ಬೋದು, ಅಬಕಾರಿ ಇಲಾಖೆಯಲ್ಲಾಗಿರ್ಬೋದು, ಹಾಗೆ ಕಂದಾಯ ಇಲಾಖೆಯಲ್ಲಾಗಿರ್ಬೋದು, ಹಾಗೆ ಇವೆಲ್ಲವೂ ಕೂಡ ನೇಮಕಾತಿ ಆಗ್ತಾ ಹೋಗ್ತವೆ. ಹಾಗೆ ಲೆಕ್ಚರ್ ಆಗಿರ್ಬೋದು, ಮತ್ತೆ ಪ್ರೊಫೆಸರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಕಾಲಾಗ್ತಾ ಹೋಗ್ತವೆ. ಹಾಗೆ SDA FDA ಆಗಿರ್ಬೋದು, ಇವುಗಳು ಕೂಡ ಕಾಲಾಗ್ತಾ ಹೋಗ್ತವೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಸದನದಲ್ಲಿ ಮುಖ್ಯಮಂತ್ರಿಗಳು ಕೂಡ ಒಂದು ಹೇಳಿಕೆ ನೀಡಿದ್ದಾರೆ ವಯೋಮಿತಿಗೆ ಸಂಬಂಧಪಟ್ಟಂತೆ. ಸೊ ಮುಂಬರುವಂತ ಏನ್ ನೇಮಕಾತಿಗಳು ನಡೀತವೆ ಒಂದು ಸಲಕ್ಕೆ ಸಂಬಂಧಪಟ್ಟಂತೆ ಸೊ ವಯೋಮಿತಿಯ ಸಡಲಿಕೆಯನ್ನ ನೀಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಯಾವ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ವಯೋಮಿತಿಯನ್ನ ನೀಡ್ತೀವಿ, ಯಾವ ಇಷ್ಟು ವಯೋಮಿತಿ ಸಡಲಿಕೆ ಆಗತ್ತೆ ಅಂತ ಇನ್ನೂ ಕಾಯ್ದು ನೋಡಬೇಕಾಗಿದೆ. ಸೊ ಏನು ರಾಜ್ಯಪತ್ರ ಬಿಡುಗಡೆ ಆಗ್ತದ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಸೊ ಆ ಒಂದು ರಾಜ್ಯಪತ್ರದಲ್ಲಿ ಇವೆಲ್ಲವೂ ಕೂಡ ವಿಷಯಗಳು ಒಳಗೊಂಡಿರ್ತದ. ಸೊ ಇಲ್ಲ ಅಂತಂದ್ರೆ ಸೊ ಎಕ್ಸ್ಟೆನ್ಷನ್ ಆಗಿ ಹೆಚ್ಚಿಗೆ ಮಾಹಿತಿ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ವಯೋಮಿತಿ ಸಡಿಲಿಕೆ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಅದನ್ನು ಕೂಡ ಬೇರೆ ರೀತಿಯಾಗಿ ಮಾಡ್ಬೋದು ಅಂತ ಹೇಳ್ತಾ ಟೋಟಲ್ ಆಗಿ ಇವೆಲ್ಲವೂ ಕೂಡ ಹುದ್ದೆಗಳು ಏನಾದ ಅಂತಂದ್ರೆ ಸೊ ಒಳ ಮೀಸಲಾತಿ ಮುಕ್ತಾಯದಂತೆ ಹೊಸ ನೇಮಕಾತಿ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತೀನಿ. ಹಾಗೇನ ನಮ್ಮ ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯನ್ನು ತೆಗೆದುಕೊಂಡಾಗ ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಂತೆಯೂ ಕೂಡ ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ಕೇಳತಕ್ಕಂಥದ್ದು. ಹಾಗಾದ್ರೆ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿಗಿರ್ತಕ್ಕಂಥ ಹುದ್ದೆಗಳು ಯಾವಪ್ಪ ಅಂದ್ರೆ so detective sub inspector non Kalyana Karnataka 15 ಹುದ್ದೆಗಳು ನೇಮಕಾತಿ ಆಗ್ತವೆ. ಹಾಗೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಸೊ 5 ಹುದ್ದೆಗಳು ಕಾಲ್ಬಾರ್ ಆಗ್ತಕ್ಕಂಥದ್ದು. ಇನ್ನು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ CR ಮತ್ತು DR ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 176 ಪೋಸ್ಟ್ಗಳು ಕಾಲಾಗ್ತವೆ. ಹಾಗೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ CR ಮತ್ತು DR ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 847 ಹುದ್ದೆಗಳು ಕಾಲಾಗ್ತಕ್ಕಂಥದ್ದು. ಹಾಗೆ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ KSRP ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 392 ಹುದ್ದೆಗಳು ಕಾಲಾಗ್ತವೆ. ಹಾಗೆ ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ KSRP ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 1470 ಹುದ್ದೆಗಳು ಕಾಲಾಗ್ತಕ್ಕಂಥದ್ದು. ಹಾಗೆ ಇನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಿವಿಲ್ ಅಲ್ಲಿ ತೆಗೆದುಕೊಂಡಾಗ ಸೊ ಒಟ್ಟು 600 ಹುದ್ದೆಗಳಿದಾವೆ. ಈ ಒಂದು 600 ಹುದ್ದೆಗಳನ್ನ 300 + 300 ಆಗಿ ಮಾಡ್ತೀವಿ ಅಂತ ಈಗ ಮುಂಚೆನೂ ಹೇಳಿದ್ರು. ಹಾಗೇನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಕಾನ್ಸ್ಟೇಬಲ್ ಕ್ರೀಡಾ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸೊ 104 ಹುದ್ದೆಗಳಿದಾವೆ. ಸೊ ಈ ಒಂದು 104 ಹುದ್ದೆಗಳನ್ನ ಈ ಒಂದು ನೇಮಕಾತಿಯಲ್ಲೇನೆ ಮಾಡ್ತಾರ ಅಥವಾ ಸಪರೇಟ್ ಆಗಿ ಈ ಒಂದು ಏನು ಕ್ರೀಡಾ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಪರೇಟ್ ನೋಟಿಫಿಕೇಶನ್ ಮಾಡ್ತಾರೆ ಅನ್ನೋದು ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಹಾಗೇನ ಪೊಲೀಸ್ ಕಾನ್ಸ್ಟೇಬಲ್ ಸಂಬಂಧಪಟ್ಟಂತೆ KSSF ಕಲ್ಯಾಣ ಕರ್ನಾಟಕೇತರ ಅಭ್ಯರ್ಥಿಗಳಿಗೆ ಅಂದ್ರೆ ನಾನ್ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ 376 ಹುದ್ದೆಗಳಿರ್ತಕ್ಕಂಥದ್ದು. ಈ ಹಿಂದೆ ಹಲವಾರು ಬಾರಿ ಹೇಳ್ತಾ ಇದೆ ಸ್ನೇಹಿತರೆ, ಕರ್ನಾಟಕ ಸ್ಟೇಟ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ಗೆ ಸಂಬಂಧಪಟ್ಟಂತೆ 1000 ಪೊಲೀಸ್ ಕಾನ್ಸ್ಟೇಬಲ್ ಅಥವಾ 1000 ಪೋಸ್ಟ್ಗಳಿದ್ದಾವೆ. ಸೊ ಅವುಗಳು ಕಾಲಾಗ್ತಕ್ಕಂಥದ್ದು. ಈ ಒಂದು 1000 ಪೋಸ್ಟ್ ನಲ್ಲಿ ಸೊ 800 ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಮಾಡಿದರೆ ಇನ್ನು ಉಳಿತಕ್ಕಂಥ 200 ಏನು PSIಗಳ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ಒಂದು ಏನು ಹೊಸದಾಗಿ ಈ ಬಂದಿರತಕ್ಕಂಥ ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ಈಗ ಏನು ಅನುಮತಿಯ ಏನು ಹಣಕಾಸಿನ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸೊ 376 ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ KSSF PC police constable ಹುದ್ದೆ ಕಾಲಾಗುತ್ತೆ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳೋಕೆ ಇಷ್ಟಪಡ್ತೀನಿ. ಈ ಕೆಳಕಂಡ ಹುದ್ದೆಗಳಿಗೂ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ನೇಮಕಾತಿ ಪ್ರಕ್ರಿಯೆಯನ್ನ ಕೈಗೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ಏನಂತಂದ್ರೆ ಇದು ಏನು ಒಳ ಮೀಸಲಾತಿ ಮುಗ್ತಾ ಇದ್ದಂತೆ ಈ ಒಂದು ಹುದ್ದೆಗಳ ನೇಮಕಾತಿ ಪದ್ಧತಿ ಪ್ರಕ್ರಿಯೆಯನ್ನ ಕೈಗೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ ಅಂತ. ಇವಿಷ್ಟು ಹುದ್ದೆಗಳೇನಪ್ಪಾ ಅಂದ್ರೆ ಏನು ಒಳ ಮೀಸಲಾತಿ ಮುಗಿತಾ ಇದ್ದಂತೆ ನೇಮಕಾತಿ ಆಗ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳಾಗಿರ್ತವೆ. ಇನ್ನು ಕೆಲವೊಂದಿಷ್ಟು ಹುದ್ದೆಗಳು ಇದ್ರ ಕೆಳಗಡೆ ಇನ್ನೊಂದು ಬಂದಿತ್ತು. ಸೊ ಇಲ್ಲಿ ಕೊಟ್ಟಿದ್ದಾರೆ ಅವರು ಈ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಕ್ರಮ ವಹಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಹುದ್ದೆಗಳಿಗೆ ನೇಮಕಾತಿಯ ಕ್ರಮ ವಹಿಸಿಕೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಏನು ಈ ಹಿಂದೆ ನೀಡಿರ್ತಕ್ಕಂಥ ಏನು ಈ ಹುದ್ದೆಗಳಿದ್ದಾವೆ, ಈ ಹುದ್ದೆಗಳು ತದನಂತರದಲ್ಲಿ ಈ ಹುದ್ದೆಗಳು ಕಾಲಾಗ್ತಕ್ಕಂಥದ್ದು ಅಥವಾ ಈ ಹುದ್ದೆಗಳ ಜೊತೆಗೆ ಈ ಹುದ್ದೆಗಳು ಕಾಲಾಗ್ತಾವಂತ ಏನು ಕನ್ಫರ್ಮ್ ಇಲ್ಲ. ಬಟ್ 85% ಏನು ಈ ಹುದ್ದೆಗಳಿದ್ದಾವೆ, ಸೊ ಈ ಹುದ್ದೆಗಳು ಈ ಹಿಂದಕ್ಕಿರ್ತಕ್ಕಂಥದ್ದು, ಈ ಎಲ್ಲ ಹುದ್ದೆಗಳು ಆದ್ಮೇಲೆ ಈ ಹುದ್ದೆಗಳು ಕಾಲಾಗ್ತಕ್ಕಂಥದ್ದು. ಇದರಲ್ಲಿ ಸಹಾಯಕ ನಿರ್ದೇಶಕರು ಕೂಡ 2 ಹುದ್ದೆ, ಹಾಗೆ ನಾಗರಿಕ police constable civil police constable 5600 ಹುದ್ದೆಗಳು, ಹಾಗೆ ವಿಶೇಷ ಮೀಸಲು constable KSRP special reserve police ಅಂತ ಹೇಳಿದ್ರೆ 1600 ಹುದ್ದೆಗಳು, ಹಾಗೆ ಪೊಲೀಸ್ ಕಾನ್ಸ್ಟೇಬಲ್ KSISF ಇದು ಕಲ್ಯಾಣ ಕರ್ನಾಟಕಕ್ಕೆ ಇರ್ಬೋದು 129 ಹುದ್ದೆಗಳು, ಹಾಗೆ ಅನ್ವಯಗಳು ಫಾಲೋವರ್ಸ್ಗಳು 900 ಹುದ್ದೆಗಳು, ಹಾಗೆ ಪ್ರಯೋಗಾಲಯ ಸೇವಕರು 45 ಹುದ್ದೆಗಳು. ಸೊ ಒಟ್ಟು ಹುದ್ದೆಗಳು ಇಟ್ಟು ಏನಿದಾವೆ, ಸೊ ಇದು ಏನು ಈ ಹಿಂದೆ ನೀಡಿರ್ತಕ್ಕಂಥ ಈ ಒಂದು ಹುದ್ದೆಗಳೇನಿದಾವೆ, ಸೊ ಈ ಒಂದು ಹುದ್ದೆಗಳ ತದನಂತರದಲ್ಲಿ ಈ ಹುದ್ದೆಗಳು ಆಗುವ ಸಾಧ್ಯತೆ ಇರ್ತದೆ. ಒಂದು 85% ಈ ಹುದ್ದೆಗಳು ಹಿಂದೆ ನೀಡಿರ್ತಕ್ಕಂಥ ಏನು ಇವು ಇದಾವೆ, ಸೊ ಇವುಗಳ ತದನಂತರದಲ್ಲಿ ಆಗ್ತಕ್ಕಂಥದ್ದು. ಅದೇ ಕಾಯ್ದು ನೋಡಬೇಕಾಗಿದೆ 5600 ಹುದ್ದೆಗಳನ್ನ ಏನು ಇದೇ ಸಲನ ಕಂಟಿನ್ಯೂ ಮಾಡ್ತಾರ ಅಥವಾ ನೆಕ್ಸ್ಟ್ ಅಥವಾ ಈ ಹಿಂದೆ ನಡೆರ್ತಕ್ಕಂಥ ಅದನ್ನು ಮುಗಿಸಿಕೊಂಡು ಈ ಒಂದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಮಾಡ್ತಾರ ಅಂತ ಕಾಯ್ದು ನೋಡಬೇಕಾಗಿದೆ. ಸೊ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ಏನು 85% ಈ ಹುದ್ದೆಗಳು ಈ ಹಿಂದೆ ಇರ್ತಕ್ಕಂಥ ಅವುಗಳ ಮುಗಿದ ನಂತರನೇ ಈ ಒಂದು ನೇಮಕಾತಿ ಆಗ್ತಕ್ಕಂಥದ್ದು ಅಂತ ಹೇಳ್ತೀನಿ. ಹಾಗಾದ್ರೆ ಸ್ನೇಹಿತರೆ, ತಾವೆಲ್ಲರೂ ಕೂಡ ಕೇಳ್ತಾ ಇರ್ಬೋದು, ಸರ್ ನೇಮಕಾತಿ ಭಯ ಬರ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಹೇಳೋದಾದ್ರೆ ಸ್ನೇಹಿತರೆ, ತಮಗೆಲ್ಲರೂ ಕೂಡ ನೇಮಕಾತಿಯ ಭಯ ಬೇಡ, ಸೊ ಭರವಸೆ ಇರಲಿ ಅಂತ ನಾನು ಹೇಳ್ತಾ ಸ್ನೇಹಿತರೆ. ಸೊ ಹಲವಾರು ಜನ ಗಾಬರಿ ಆಗಿದ್ದೀರಿ, ಹಲವಾರು ಜನ ಲಕ್ಷಾಂತರ ಜನ ಅಪ್ಲಿಕೇಶನ್ ಹಾಕ್ತಾರೆ, ನಾನು ಪಾಸ್ ಆಗ್ತಾನೆ ಇಲ್ಲ ಅಥವಾ ನಾನು ಓದಿದ್ದು ಇಲ್ಲಿಯವರೆಗೆ ಸಾಕಾಗ್ತದ ಇಲ್ಲ ಅಂತ ತಾನು ಕೂಡ ಕನ್ಫ್ಯೂಸ್ ಆಗಿರಿ. ಹಾಗೆ ಕ್ವಶನ್ ಪೇಪರ್ ಏನಾದರೂ ಟಫ್ ಬಂದರೆ ಏನು ಮಾಡೋದು, ಸೊ ಇದು ನಿಮಗೆ ಮಾತ್ರ ಅಲ್ಲ, ಸೊ ಎಲ್ಲರೂ ಕೂಡ ಹೀಗೆ ಆಗ್ತಾ ಇರ್ತದೆ. ತಮ್ಮೆಲ್ಲರೂ ಕೂಡ ಎಷ್ಟು ದಿನ ಓದಿದ್ರಿ, ಕೆಲವರು ಒಳ ಮೀಸಲಾತಿ ಮುಗಿದ ನಂತರ ಓದ್ತೀನಿ ಅಂತ ಕೆಲವೊಂದಿಷ್ಟು ಜನ ಕಾಯ್ದ್ರೆ, ಒಳ ಮೀಸಲಾತಿ ಬರ್ಲಿ ಬಿಡ್ಲಿ ನಾನು ಓದೋದನ್ನ ನಾನು ಓದ್ತೀನಿ ಅಂತ ಹಲವಾರು ಜನ ಕಾಯ್ತಾ ಇದ್ರಿ. ಸೊ ಅವರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಸೊ ಸ್ನೇಹಿತರೆ, ಒಂದು ಮೆರ್ತಾನ್ ಓಟ ಅಂತ ಬರ್ತದೆ, ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಮೆರ್ತಾನ್ ಓಟದಲ್ಲಿ ಸುಮಾರು ಸಾವಿರಾರು ಜನ ಭಾಗವಹಿಸ್ತಾರೆ, ಸಾವಿರಾರು ಜನ ಭಾಗವಹಿಸ್ತಾರೆ. ಈ ಒಂದು ಸಾವಿರಾರು ಜನ ಭಾಗವಹಿಸ್ತಾರಲ್ಲಿ ಕೇವಲ ಭಾಗವಹಿಸ್ಬೇಕಂತ ಓಡೋರು ಮಾತ್ರ 50% ಜನ ಏನ್ ಮಾಡ್ತಾರೆ ಅಂತಾರೆ, ಸೊ ಭಾಗವಹಿಸ್ತಾರೆ. ಅಂದ್ರೆ ಸುಮ್ಮನೆ ಒಂದು ಓಡ್ಬೇಕಂತ ಹೇಳಿ ಭಾಗವಹಿಸೋರು ಎಷ್ಟು ಅಂತಂದ್ರೆ ಒಂದು 50% ಜನ. ಇದರಲ್ಲಿ ಏನಪ್ಪಾ ಅಂದ್ರೆ ನಾನು ಕಂಪಲ್ಸರಿಯಾಗಿ ಮುಗಿಸ್ಲೇಬೇಕನ್ನೋರು ಏನಪ್ಪಾ ಅಂದ್ರೆ ಸೊ ಒಂದು 25%. ಹಾಗೆ ಇದನ್ನ ಓಡೇ ಓಡಬೇಕು, ಈ ಒಂದು ಮೆರಥಾನ್ದಲ್ಲಿ ನಾನು ಗೆದ್ದೇ ಗೆಲ್ಬೇಕು ಅಂತ ಓಡೋರು ಎಷ್ಟು ಅಂತಂದ್ರೆ ಸೊ ಒಂದು 5% ಜನ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಮ್ಯಾರಥಾನ್ ರೇಸಲ್ಲಿ ಪಾಲಾಗ್ತದೆ. ಅದೇ ರೀತಿ ಯಾವುದೇ ಒಂದು ಕರ್ನಾಟಕ ಪೊಲೀಸ್ ಆಗಿರ್ಬೋದು, ಇನ್ನು ಉಳಿತಕ್ಕಂಥ ಏನು ನೇಮಕಾತಿ ಆಗುತ್ತವೆ, ಸೊ ಈ ಒಂದು ಹುದ್ದೆಗಳ ಕರೀತಾರೆ. ಎಕ್ಸಾಂಪಲ್ ಎಷ್ಟೋ ಒಂದು ಹುದ್ದೆಗಳನ್ನ ಕರೆದ್ರೆ ಆ ಒಂದು ಹುದ್ದೆಗೆ ನಾವು ಕೂಡ ಸಲ್ಲಿಸ್ತೀವಂತ ಹೇಳಿ ಸುಮ್ಮನೆ ನಾವು ಕೂಡ ಸಲ್ಲಿಸುವಂತ ಆಯ್ತು ಅಂತ ಹೇಳಿ ಸಲ್ಲಿಸೋರು ಎಷ್ಟಂದ್ರೆ ಸೊ 50% ಏನ್ ಮಾಡ್ತಾರೆ ಅಂತ ಹುದ್ದೆಗಳು ಸಲ್ಲಿಸೋರು ಇರ್ತಾರೆ. ಇದರಲ್ಲಿ ಒಂದು 25% ಏನಿರ್ತಾರೆ ಅವರು ಹೆಂಗಾದ್ರೂ ಮಾಡಿ ಏನಪ್ಪಾ ಅಂದ್ರೆ ನಾವು ಈ ಸಲ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಿಪ್ರೇಷನ್ ಅನ್ನ ಮಾಡಬೇಕು, ಪ್ರಿಪ್ರೇಷನ್ ಅನ್ನು ಮಾಡಬೇಕು, ನಾವು ಕೂಡ ಸಿಲೆಬಸ್ ಅನ್ನು ಓದಬೇಕು, ಕೋಚಿಂಗ್ ಸೆಂಟರ್ಗೆ ಹೋಗ್ಬೇಕಂತೇಳಿ ಒಂದು 20% ಜನ ಟ್ರೈ ಮಾಡ್ತಾರೆ. ಇನ್ನು ಉಳಿದಕ್ಕಂತ ಏನು 5% ಏನಿರ್ತಾರೆ, ಸೊ ಅವ್ರು ಏನೇನು ಮಾಡ್ತಾರೆ ಅಂತಂದ್ರೆ ಸೊ ಈ ಸಲ ಏನು ಹುದ್ದೆಗಳು ಬರ್ತವೆ, ಸೊ ಆ ಒಂದು ಹುದ್ದೆಗಳು ನಮಗೆ ನಾ ಆ ಹುದ್ದೆಗಳನ್ನ ಪಡೆದೇ ಪಡಿತೀನಿ ಅಂತ ಏನು ಮಾಡ್ತಾರೆ ಅಂತಂದ್ರೆ ಈ ಕೇವಲ ಒಂದು 5% ಜನ ಮಾತ್ರ ಏನು ಮಾಡ್ತಾರೆ ಅಂದ್ರೆ ತಮ್ಮ ಒಂದು ಪ್ರಯತ್ನವನ್ನ ಹಗಲು ರಾತ್ರಿ ಅನ್ನೋದೇ ಪ್ರಯತ್ನ ಪಡ್ತಿರ್ತಾರೆ. ಸೊ ಆ ಒಂದು 5% ಅಲ್ಲಿ ನೀವು ಏನಾಗಿರಿ ಅಂತಾರೆ ಇರಿ, ಎಲ್ಲರೂ ಕೂಡ ಮೆರ್ತಾ ನೋಡ್ತಾರೆ, ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ತಾರೆ, ಹಾಕಿದ್ರು ಎಲ್ಲರೂ ಕೂಡ ಸಕ್ಸಸ್ ಆಗೋದಿಲ್ಲ. ಸೊ ಅದಕ್ಕಾಗಿ ಆ ಒಂದು ಅಪ್ಲಿಕೇಶನ್ ಸಲ್ಲಿಸಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ತಯಾರಿ ಬೇಕು, ಸೊ ಅದನ್ನ ಮಾಡಿ ಆ ಒಂದು 5% ಜನರಲ್ಲಿ ನೀವು ಇರ್ರಿ ಅಂತ ನಾನು ಹೇಳ್ತಾ ಸ್ನೇಹಿತರೆ. ನಿಮ್ಮ ಮನೋಬಲ ಹೀಗಿರ್ಲಿ ಅಂತ ಹೇಳ್ತೀರಿ, ನಿಮ್ಮ ಪ್ರಯತ್ನದ ಮೇಲೆ ನಿಮಗೆ ನಂಬಿಕೆ ಇರಲಿ. ಎಷ್ಟು ಓದಿತ್ತೀರಿ ಅಷ್ಟು ನಿಮ್ಮ ಮೇಲೆ ಏನಾಗುತ್ತೆ ಅಂದ್ರೆ ಸೊ ಭರವಸೆ ಮೂಡ್ತಾ ಹೋಗ್ತದೆ, ಸೊ ಕಾನ್ಫಿಡೆಂಟ್ ಬರ್ತಾ ಹೋಗ್ತದೆ. ಅದಕ್ಕಾಗಿ ಏನು ಓದ್ತಾ ಇದ್ರಿ, ಸೊ ಚೆನ್ನಾಗಿ 100% ಎಫರ್ಟ್ ಅನ್ನ ಕೊಟ್ಟು ಹಾಕಿ ಓದಿ. ನೀವು ಎಷ್ಟು ಓದ್ತಿರಲ್ಲ ಅದ್ರ ಮೇಲೆ ನಿಮಗೆ ಕಾನ್ಫಿಡೆಂಟ್ ಬರ್ತಾ ಹೋಗ್ತದೆ. ಸೊ ನಾನು ಇಷ್ಟು ಓದಿದ್ದೀನಪ್ಪ ಇವತ್ತು, ನನಗೆ ಒಂಥರ ಕಾನ್ಫಿಡೆಂಟ್ ಬರ್ತದೆ, ಇಷ್ಟು ಸಿಲೆಬಸ್ ಅನ್ನ ಕವರ್ ಮಾಡಿದೆ. ಸೊ ಅದಕ್ಕಾಗಿ ಏನು ಮಾಡಿ ಓದ್ಬೇಕಾದ್ರೆ ಸೊ ಕರೆಕ್ಟಾಗಿ ಕ್ಲಿಯರ್ ಆಗಿ ಓದಿ. ಓದಂದ್ರೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಸೊ ಕಾನ್ಫಿಡೆಂಟ್ ಬರ್ತಾ ಹೋಗ್ತದೆ. ಸೊ ತುಂಬಾ ಸಿಲೆಬಸ್ ಇದೆ, ಸೊ ಮುಗಿಸೋದು ಹೇಗೆ ಅಂತ ಗೊಂದಲದಾಗ ಆಗೋಕೆ ಹೋಗ್ಬಿಡಿ. ಸೊ ಏನು ಮಾಡಿ ಅಂತಂದ್ರೆ ಸೊ ದಿನದ ಟೈಮ್ ಟೇಬಲನ್ನು ಮಾಡ್ಕೊಂಡು ಹೋಗಿ ಎಷ್ಟಾಗುತ್ತೋ ಅಷ್ಟು ಓದ್ತಾ ಹೋಗಿ ಅಂತ ಹೇಳ್ತೀನಿ. ಎಕ್ಸಾಂಪಲ್ ಹೇಳಿದ್ರೆ ಸೊ 2 ಗಂಟೆ ಒಂದು ಸಿಲೆಬಸ್ಗೆ ನೀವು ಮೀಸಲಾತಿಯನ್ನು ಇಟ್ಟರೆ ಇನ್ನು 2 ಗಂಟೆ ಪ್ರಶ್ನೆ ಪತ್ರಿಕೆನಾಗಿರ್ಬೋದು, ಇನ್ನು 2 ಗಂಟೆ ಅಥವಾ 1 ಗಂಟೆ ರಿವಿಷನ್ ಆಗಿರ್ಬೋದು, ಅಥವಾ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದಾಗಿರ್ಬೋದು, ಅಥವಾ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಅಥವಾ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂತೆ ಓದೋದಾಗಿರ್ಬೋದು. ಸೊ ಇವೆಲ್ಲವೂ ಕೂಡ ಏನು ಮಾಡಿ ಅಂತಂದ್ರೆ ಒಂದು ಟೈಮ್ ಟೇಬಲನ್ನು ಮಾಡ್ಕೊಳ್ಳಿ. ಆ ಒಂದು ಟೈಮ್ ಟೇಬಲ್ಗೆ ಸಂಬಂಧಪಟ್ಟಂತೆ ಸೊ ಯಾವ ಯಾವ ಒಂದು ವಿಷಯಗಳನ್ನ ಎಲ್ಲಿ ಓದ್ಕೋಬೇಕು, ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಟೈಮನ್ನು ಮೀಸಲಿಡಬೇಕು, ಸೊ ಎಲ್ಲವನ್ನು ಕೂಡ ಒಂದು ಸ್ಟ್ರಾಟಜಿಯನ್ನ ಮಾಡಿ ಆ ಒಂದು ಟೈಮ್ ಟೇಬಲ್ ಅನ್ನ ರೆಡಿ ಮಾಡಿ ಸೊ ಓದ್ತಾ ಹೋಗಿ. ಯಾವುದು ಕೂಡ ಗೊಂದಲ ಆಗಲ್ಲ. ಸೊ ಯಾಕೆ ಅಂತಂದ್ರೆ ಆಗ್ಲೇ ಹೇಳಿದಾಗೆ ಸೊ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಏನ್ ಮಾಡಿ ಅಂತಂದ್ರೆ ಸೊ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತೀನಿ. ಸೊ ವಾರಕ್ಕೊಂದು ಏನಪ್ಪಾ ಅಂದ್ರೆ ಟೆಸ್ಟ್ ಸೀರೀಸ್ ಅನ್ನ ಬರಿತಾ ಹೋಗಿ. ಯಾವಾಗ ಸಿಲೆಬಸ್ ಅನ್ನ ಕಂಪ್ಲೀಟ್ ಆಗಿ ಮಾಡ್ತಾರೆ ಆ ಒಂದು ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡಿದ ಕೂಡಲೇ ಒಂದು ವಾರಕ್ಕೊಂದು ಅಟ್ಲೀಸ್ಟ್ ವಾರಕ್ಕೊಂದಾದರೂ ಏನ್ ಮಾಡಿ ಅಂತಂದ್ರೆ ಟೆಸ್ಟ್ ಸೀರೀಸ್ ಅನ್ನ ಬರಿತಾ ಹೋಗಿ. ಟೆಸ್ಟ್ ಸೀರೀಸ್ ಅನ್ನ ಬರೆದಂದ್ರೆ ಏನಾಗುತ್ತೆ ಅಂತಂದ್ರೆ ನಿಮ್ಮ ಮೇಲೆ ಇರ್ತಕ್ಕಂಥ ಕಾನ್ಫಿಡೆಂಟ್ ಲೆವೆಲ್ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆ ನೀವು ಈ ಹಿಂದೆ ಮಾಡಿರ್ತಕ್ಕಂಥ ಏನು ತಪ್ಪುಗಳಿದಾವೆ ಅವುಗಳನ್ನು ಕೂಡ ತಿದ್ಕೊಂಡು ಏನ್ ಮಾಡ್ಬೋದು ಅಂತಂದ್ರೆ ಮುಂದೆ ಸಾಗ್ಬೋದು ಅಂತ ಹೇಳ್ತೀನಿ. ಹಾಗೆ ಈ ಹಿಂದೆ ಮಾಡಿದ ತಪ್ಪುಗಳನ್ನ ಸೊ ಮತ್ತೆ ಮಾಡಬೇಡ ಅಂತ ಹೇಳ್ತೀನಿ. ಸೊ ಈ ಹಿಂದೆ ಹಲವಾರು ಜನ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಸಲ್ಲಿರ್ತೀರಿ, ಅಲ್ಲಿ 2 ಅಥವಾ 3 ಮಾರ್ಕ್ಸ್ಗಳಿಂದ ಹಿಂದುಳಿದಿರ್ತೀರಿ. ಆ ಒಂದು 2 ಅಥವಾ 3 ಮಾರ್ಕ್ಸ್ ಹಿಂದುಳಿದಕ್ಕೆ ಕಾರಣ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ. ಸೊ ಆ ಒಂದು ಪ್ರಶ್ನೆಗಳನ್ನ ಯಾಕೆ ತಪ್ಪು ಮಾಡಿದೆ, ಎಲ್ಲಿ ನಂದು ಫೇಲ್ ಆಯಿತು, ಸೊ ಅದರ ಮೇಲೆ ಗಮನ ಇರಲಿ. ಸೊ ನೀವು ಎಲ್ಲಿ ಫೇಲ್ ಆಗಿದ್ರಲ್ಲ ಅಲ್ವಾ, ಎಲ್ಲಿ ಅಥವಾ ವಿಫಲವಾಗಿದ್ರಿ, ಸೊ ಅದರ ಮೇಲೆ ಸ್ವಲ್ಪ ಎಫರ್ಟನ್ನು ಹಾಕಿ ಅವುಗಳನ್ನ ತಿದ್ಕೊಂಡು ಏನು ಮಾಡಿ ಅಂತಂದ್ರೆ ಸೊ ಮುಂದೆ ಹೋಗಿ ಅಂತ ಹೇಳ್ತೀರಿ. ಸೊ ಯಾರು ಕೂಡ ಏನಾಗಲ್ಲ ಅಂತಂದ್ರೆ ಸೊ ಮೊದಲ ಪ್ರಯತ್ನದಲ್ಲೇ ಪಾಸಾಗಿ ನೌಕರಿಯನ್ನ ಮಾಡಲ್ಲ. ಕೆಲವೊಂದಿಷ್ಟು ಜನ ಇರ್ತಾರೆ, ಅವರು ಒಂದೇ ಪ್ರಯತ್ನದಲ್ಲಿ ಪಾಸಾಗಿ ಹೋಗ್ತಾರೆ, ಅವ್ರಿಗೆ ಹಿಂದೆ ಎಫರ್ಟ್ ಇರ್ತದೆ. ಸೊ ಅಲ್ಲಿ ಅವರಿಗೆ ಬೇಕಾದಂಥ ಮಾರ್ಗದರ್ಶನ ಕೂಡ ಇರ್ತದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಒಂದೇ ಪ್ರಯತ್ನದಲ್ಲಿ ಪಾಸಾಗಿ ಆಗೋದಿಲ್ಲ. ಸೊ ಅಲ್ಲಿ ಯಾರು ಪಾಸ್ ಆಗಿಲ್ಲ, ಸೊ ಅವರು ಮೊದಲೇ ಪ್ರಯತ್ನದಲ್ಲಿ ಏನು ತಪ್ಪುಗಳಾಗಿರ್ತಾರೆ, ಸೊ ಆ ಒಂದು ತಪ್ಪುಗಳನ್ನ ತಿದ್ದುಕೊಂಡು ಏನ್ ಮಾಡಿರ್ತಾರೆ ಅಂತಂದ್ರೆ ಸೊ ಅವರು ವಿಜೇತರಾಗಿರ್ತಾರೆ. ಸೊ ನೀವು ಕೂಡ ಮೊದಲೇ ಪ್ರಯತ್ನದಲ್ಲಿ ಪಾಸ್ ಆಗಿಲ್ಲ ಅಂತ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಮೊದಲೇ ಪ್ರಯತ್ನದಲ್ಲಿ ಏನು ತಪ್ಪುಗಳನ್ನ ಮಾಡಿದ್ರಿ, ಸೊ ಆ ಒಂದು ತಪ್ಪುಗಳನ್ನ ತಿದ್ದುಕೊಳ್ರಿ. ಸೊ ನೆಕ್ಸ್ಟ್ ನೀವು ಕೂಡ ವಿಜೇತರಾಗ್ತೀರಾ. ಸೊ ಆ ಒಂದು ವಿಜೇತರ ಪಟ್ಟಿಯಲ್ಲಿ ನೀವು ಕೂಡ ಬರ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೀವು ಮಾಡಿದ ಪ್ರಯತ್ನ ಯಾವತ್ತಿದ್ರು ಕೂಡ ಸೊ ವಿಫಲ ಆಗೋದಿಲ್ಲ. ಸೊ ಒಂದಲ್ಲ ಒಂದು ದಿನ ನೀವು ಮಾಡಿರ್ತಕ್ಕಂಥ ಪ್ರಯತ್ನಕ್ಕೆ ಅಥವಾ ನೀವು ಮಾಡಿರ್ತಕ್ಕಂಥ ಎಫರ್ಟ್ಗೆ ಒಂದಲ್ಲ ಒಂದಿನ ಸಕ್ಸಸ್ ಬರ್ತದೆ. ಸೊ ಒಂದ್ಸಲ ಫೇಲ್ ಆಗ್ಬೋದು, ಎರಡು ಸಲ ಫೇಲ್ ಆಗ್ಬೋದು, ಮೂರನೇ ಸಲ ಖಂಡಿತವಾಗ್ಲೂ ಸಕ್ಸಸ್ ಸಿಕ್ಕೇ ಸಿಗ್ತದೆ. ಆದ್ರೆ ಒಂದ್ಸಲ ಫೇಲ್ ಆದೆ, ಎರಡು ಸಲ ಫೇಲ್ ಆದೆ ಅಂತ ಹಿಂದೋಗೋ ಬದಲು ಮುಂದೆ ಇರ್ತಕ್ಕಂಥ ಒಂದು ಹೆಜ್ಜೆ ನೆಟ್ಟರೆ ಕೂಡ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗ್ತದೆ. ಅದೇ ರೀತಿಯಾಗಿ ಸೊ ಮೊದಲು ನೀವು ಯಾವತ್ತು ಎಂಡ್ ಮಾಡ್ಬೇಕಂತ ಏನು ಯೋಚನೆ ಮಾಡ್ತಿರ್ತಾರಲ್ಲ, ಸೊ ಎಂಡ್ ಮಾಡ್ಬೇಕಾದ್ರೆ ವಿಚಾರ ಮಾಡಿ. ಸೊ ಎಂಡ್ ಮಾಡ್ಬೇಕಾದ್ರೆ ಸೊ ನಾನು ಯಾಕೆ ಆರಂಭ ಮಾಡಿದೆ, ನಾನು ಯಾಕೆ ಈ ಫೀಲ್ಡಲ್ಲಿ ಬಂದೆ, ಮೊದಲು ಅದನ್ನ ಸ್ವಲ್ಪ ವಿಚಾರ ಮಾಡಿಕೊಂಡು ನೆಕ್ಸ್ಟ್ ಇರ್ತಕ್ಕಂಥ ಸ್ಟೆಪ್ಪನ್ನು ಇಡಿ. ಸೊ ಯಾವುದೇ ಕಾರಣಕ್ಕೂ ಮುಂದೆ ಇಟ್ಟಂಥ ಹೆಜ್ಜೆನ ಹಿಂದಿಡೋಕೆ ಹೋಗಬೇಡಿ. ಇಷ್ಟು ಜನ ಮಾಡಿರ್ತಕ್ಕಂಥ ಪ್ರಯತ್ನ ಬಿಟ್ಟು ನನಗೇನು ಆಗಲ್ಲಪ್ಪ ಅಂತ ಹಿಂದಿರುಗೋ ಬದಲು ಸೊ ಏನು ಎರಡು ಸ್ಟೆಪ್ಪನ್ನು ಇಟ್ಟಿದ್ದಾರೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಸಕ್ಸಸ್ ಇದೆ ಅಂದಮೇಲೆ ಸೊ ಆ ಸ್ಟೆಪ್ಪನ್ನು ನೀವು ಯಾಕೆ ಇಡಬಾರ್ದು? ಆ ಸ್ಟೆಪ್ಪನ್ನು ಗಟ್ಟಿಯಾಗಿ ನೀವು ಹಿಂದೆ ಏನು ಮಾಡಿರ್ತೀರಿ ಆ ತಪ್ಪುಗಳನ್ನ ತಿದ್ದುಕೊಂಡು ಒಂದು ಒಳ್ಳೆ ಎಫರ್ಟ್ ತಂದೆ ನಿಮ್ಮ ಒಂದು ಕೊನೆ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಈಗ ಹಿಂದೆ ಹೇಳೋದಾದ್ರೆ ಸೊ ಭಯ ಬಿಡಿ, ಸೊ ಅದು ನಿಮ್ಮ ಶತ್ರು ಆಗಿರ್ತದೆ ಸ್ನೇಹಿತರೆ. ಸೊ ನೀವು ಯಾವಾಗ ಭಯ ಪಡ್ತೀರಿ, ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಏನಾಗುತ್ತೆ ಕಡಿಮೆ ಆಗ್ತಾ ಹೋಗ್ತದೆ. ನೀವು ಏನ್ ಮಾಡ್ಬೇಕಂತಿದ್ರಿ ಅದು ಕೂಡ ಮಾಡೋಕ್ಕಾಗಲ್ಲ, ಡಿಪ್ರೆಷನ್ಗೆ ಹೋಗ್ಬಿಟ್ರೆ. ಸೊ ಅದಕ್ಕಾಗಿ ಭಯ ಬೇಡ, ಭರವಸೆ ಇರಲಿ ಅಂತ ಹೇಳ್ತೀನಿ. ಸೊ ಭರವಸೆ ಇದು ನಿಮ್ಗೆ ಏನ್ ಮಾಡ್ತದೆ ಅಂತಂದ್ರೆ ನಿಮ್ಮ ಶಕ್ತಿಯನ್ನ ವೃದ್ಧಿಸ್ತದ, ನಿಮ್ಗೆ ಕಾನ್ಫಿಡೆಂಟ್ ಅನ್ನ ಬರ್ತದ. ಸೊ ಅದಕ್ಕಾಗಿ ಭರವಸೆ ಇರಲಿ. ಹಾಗೆ ಶ್ರಮ ಪಡಿ ಸ್ನೇಹಿತರೆ. ಶ್ರಮ ಇದು ಏನಾಗುತ್ತೆ ಅಂದ್ರೆ ಸೊ ನಿಮ್ಮ ಗೆಲುವಿಗಾಗಿ ಏನ್ ಮಾಡ್ಲಾಗ್ತದ ಅಂತಂದ್ರೆ ಸೊ ದಾರಿ ಮಾಡಿಕೊಡ್ತದ. ನೀವು ಎಷ್ಟು ಶ್ರಮ ಪಡ್ಬೇಕಂದ್ರೆ 100% ಆಗಿರ್ತಕ್ಕಂಥ ಶ್ರಮವನ್ನ ನೀವು ಪಡ್ಬೇಕು. ಎಷ್ಟು ನೀವು ಶ್ರಮವನ್ನ ಪಡ್ತೀರಿ ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಯಾವುದೇ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತೆ ಏನು ಎಫರ್ಟ್ ಇರ್ತದ, ಸೊ ಆ ಒಂದು 100% ಎಫರ್ಟ್ ಅನ್ನ ಏನ್ ಮಾಡ್ತದೆ ಅಂತಂದ್ರೆ ಸೊ ಆ ಒಂದು ಹುದ್ದೆ ಕಾಯ್ತದೆ. ಎಕ್ಸಾಂಪಲ್ ಪೊಲೀಸ್ ಕಾನ್ಸ್ಟೇಬಲ್ ಅಂತ ತಿಳ್ಕೊಳ್ಳೋಣ. ಪೊಲೀಸ್ ಕಾನ್ಸ್ಟೇಬಲ್ ಅಂತ ತಿಳ್ಕೊಂಡಾಗ ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಏನು ಎಫರ್ಟ್ ಬೇಕು, ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಫಿಸಿಕಲ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮೆಡಿಕಲ್ಗೆ ಸಂಬಂಧಪಟ್ಟಂತೆ ಏನು ಎಫರ್ಟ್ ಬೇಕು, ಸೊ ಆ ಒಂದು ಎಫರ್ಟ್ ಏನಿದೆ 100% ಎಫರ್ಟ್ ಅನ್ನ ನೀವು ಇದಕ್ಕೆ ಹಾಕಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ ಅನ್ನ ಕಂಡೇ ಕಿಡ್ತಾರೆ. ಅದಕ್ಕಾಗಿ ನಿಮ್ಮ ಒಂದು ಶ್ರಮವನ್ನ ಪಡಿ. ಸೊ ಆ ಒಂದು ಶ್ರಮ ನಿಮ್ಗೆ ಏನಾಗುತ್ತೆ ಅಂದ್ರೆ ಸೊ ಗೆಲುವಿಗೆ ದಾರಿ ಆಗ್ತದ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಕೊನೆಯದಾಗಿ ಹೇಳೋದಾದ್ರೆ ಸ್ನೇಹಿತರೆ, ಯಾವುದಕ್ಕೂ ಭಯ ಬೇಡ. ಸೊ ನಿಮ್ಮ ಮೇಲೆ ನಿಮ್ಗೆ ವಿಶ್ವಾಸ ಇರಲಿ. ಯಾವಾಗ ನೀವು 100% ನಿಮ್ಮ ಎಫರ್ಟ್ ಅನ್ನ ಆ ಒಂದು ಹುದ್ದೆ ಮೇಲೆ ಅಥವಾ ಆ ಒಂದು ಕೆಲಸದ ಮೇಲೆ ಹಾಕ್ತೀರಿ, ಖಂಡಿತವಾಗ್ಲೂ ನಿಮ್ಗೆ ಆ ಒಂದು ಹುದ್ದೆ ಆಗಿರ್ಬೋದು, ಆ ಒಂದು ಸಕ್ಸಸ್ ಸಿಕ್ಕೇ ಸಿಗ್ತದ. ಸೊ ಏನು ಮಾಡಬೇಕಲ್ಲ, ಸೊ ಅದನ್ನು ಮೊದಲು ಪ್ಲ್ಯಾನ್ ಮಾಡ್ಕೊಳ್ಳಿ. ವಿದೌಟ್ ಯಾವುದೇ ಪ್ಲ್ಯಾನ್ ಇಲ್ಲದೆ ನೀವು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಸೊ ಅದಕ್ಕಾಗಿ ಆ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಸೊ ಒಂದು ಏನಪ್ಪ ಅಂದರೆ ಸ್ಟ್ರಾಟರ್ಜಿಗಳನ್ನ ರೂಪಿಸ್ಕೊಳ್ಳಿ. ನಿಮ್ಮದೇ ಆದಂಥ ಒಂದು ಸ್ಟ್ರಾಟರ್ಜಿಗಳನ್ನ ರೂಪಿಸ್ಕೊಂಡು ಏನು ಓದಬೇಕು, ಏನು ಓದಿಲ್ಲ, ಯಾವ ರೀತಿ ಕ್ವಶನ್ಗಳು ಬರ್ತಿದ್ದಾವೆ, ಸೊ ಯಾವ ರೀತಿ ಸಿಲೆಬಸನ್ನು ಓದ್ಕೋಬೇಕು, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ರಿವಿಷನ್ ಮಾಡ್ಕೋಬೇಕು, ಯಾವ ಪ್ರಶ್ನೆಗಳು ಬರ್ತಿದ್ದಾವೆ, ಸೊ ಕರೆಂಟ್ ಅಫೇರ್ಸನ್ನು ಎಲ್ಲಿ ಕವರ್ ಮಾಡ್ಕೋಬೇಕು, ಸೊ ಎಲ್ಲವನ್ನು ಕೂಡ ಏನು ಮಾಡಿ ಅಂತಂದರೆ ಸೊ ನಿಮ್ಮದೇ ಆದಂಥ ಒಂದು ವೇದಲ್ಲಿ ಒಂದು ಟೈಮ್ ಟೇಬಲ್ ಮಾಡ್ಕೊಂಡು, ಒಂದು ಪ್ಲ್ಯಾನಿಂಗನ್ನು ಮಾಡ್ಕೊಂಡು, ಒಂದು ಸ್ಟ್ರಾಟರ್ಜಿಯನ್ನು ಮಾಡ್ಕೊಂಡು ಸೊ ತಯಾರಿ ನಡೆಸಿ. ಖಂಡಿತವಾಗ್ಲೂ ನಿಮಗೆ ಆ ಒಂದು ಸಕ್ಸಸ್ ಸಿಕ್ಕೇ ಸಿಗ್ತದ. ಆ ಒಂದು ಸಕ್ಸಸ್ ನಿಮಗೆ ಸಿಗಲಿ ಅಂತ ನಾನು ಆಶಿಸ್ತಾ ಸ್ನೇಹಿತರೆ, ಇದಿಷ್ಟು ಏನಪ್ಪಾ ಅಂದ್ರೆ ಇವತ್ತಿನ ಭಯ ಬೇಡ ಭರವಸೆ ಇರಲಿ ಅಂತ ನಾನು ಮಾಡಿರ್ತಕ್ಕಂಥ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಮತ್ತೆ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ಕಾರಣಕ್ಕೂ ಭಯ ಬೇಡ. ಸೊ ಇಲ್ಲಿಯವರೆಗೂ ನೀವು ಏನು ಮಾಡಿರ್ತೀರಿ, ಕೆಲವೊಂದಿಷ್ಟು ಮಾಡಿರ್ಬೋದು, ಕೆಲವೊಂದಿಷ್ಟು ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಲೇಟ್ ಆಗುತ್ತೆ ಅಂತ ಓದೋದು ಬಿಟ್ಟಿರ್ಬೋದು. ಸೊ ಈಗ ಇನ್ಮೇಲೆ ಆ ರೀತಿ ಮಾಡೋಕೆ ಹೋಗಬೇಡಿ. ಇನ್ನೇನು ಕೆಲವೇ ತಿಂಗಳು ಅಂದ್ರೆ 3ರಿಂದ ಅಟ್ಲೀಸ್ಟ್ ಲಾಸ್ಟ್ ಒಂದು 5 ತಿಂಗಳಲ್ಲಿ ಏನೇ ಯಾವುದೇ ನೇಮಕಾತಿ ಆದರೂ ಆ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಬರುವ ಸಾಧ್ಯತೆ ಇರ್ತದ. ಸೊ ಅದಕ್ಕಾಗಿ ಈಗಿಂದನೇ ನಿಮ್ಮ ತಯಾರಿ ಏನು ಮಾಡಿ ಅಂತಂದ್ರೆ, ಸೊ +2x ಸ್ಪೀಡಲ್ಲಿ ಏನು ಮಾಡಿ ಅಂತಂದ್ರೆ, ಸೊ ನಿಮ್ಮ ತಯಾರಿಯನ್ನು ಆರಂಭ ಮಾಡಿ. ಯಾರು ಆರಂಭ ಮಾಡಿದರೆ ಅವರು ಓಕೆ, ಯಾರು ಆರಂಭನೂ ಕೂಡ ಮಾಡಿಲ್ಲ, ಸೊ ದಯವಿಟ್ಟು ಈಗಿಂದ ನಾನು ಆರಂಭ ಮಾಡಿ. ನಿಮ್ಮ ತಯಾರಿ 2x ಸ್ಪೀಡಲ್ಲಿ ಇರಲಿ. ಈ ಒಂದು ಆರಂಭ ಏನಂತಂದ್ರೆ ಸೊ ನಿಮ್ಮ ಒಂದು ಯಶಸ್ವಿಗೆ ಕಡೆ ಸಾಗಲಿ ಅಂತ ಸ್ನೇಹಿತರೆ. ಏನು ನಿಮ್ಮ ಒಂದು ಈ ಒಂದು ಪ್ರಯತ್ನ ಇದೆ, ಈ ಒಂದು ಪ್ರಯತ್ನ ಸಾಗಿ ಆ ಒಂದು ಒಳ್ಳೆ ಸಕ್ಸಸ್ ಅಥವಾ ಒಂದು ಒಳ್ಳೆ ಹುದ್ದೆ ನಿಮಗೆ ಸಿಗ್ಲಿ ಅಂತ ನಾನು ಆಶಿಸ್ತೀನಿ ಸ್ನೇಹಿತರೆ. ಇದಿಷ್ಟು ಏನಪ್ಪಾ ಅಂದ್ರೆ ಸೊ ಇವತ್ತಿನ ಒಂದು ವಿಡಿಯೋ ಆಗಿರ್ತದೆ ಸ್ನೇಹಿತರೆ. ಈಗಾಗಲೇ ಸ್ಪರ್ಧಾ ಕಾಲಾಗ್ನಿ ಆ್ಯಪ್ ಕೂಡ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಆ್ಯಪ್ನಲ್ಲಿ ನಿಮಗೆ ಈಗಾಗಲೇ ಮಿಷನ್ ತ್ರಿಶಕ್ತಿ ಅಂತ ಪೊಲೀಸ್ ಕಾನ್ಸ್ಟೇಬಲ್ ಮೆಂಟರ್ಶಿಪ್ ಬ್ಯಾಚ್ ಕೂಡ ಪ್ರಾರಂಭ ಆಗಿದೆ. ಹಾಗೆ NCERT Kannada ಮಾಧ್ಯಮ ಟೆಕ್ಸ್ಟ್ ಬುಕ್ಗಳನ್ನು ಕೂಡ ಅಲ್ಲಿ ನೀಡಿದ್ದೀವಿ. ಸೊ ಯಾರಿಗೂ ಇಷ್ಟ ಇದೆ, ಸೊ ಅವರು ಗೂಗಲ್ ಪ್ಲೇ ಸ್ಟೋರಲ್ಲಿ ಸ್ಪರ್ಧಾ ಕಾಲಾಗ್ನಿ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಅವರು ಇದರ ಸದುಪಯೋಗನ ಪಡ್ಕೋಬಹುದು ಅಂತ ಹೇಳ್ತಾ ಸ್ನೇಹಿತರೆ, ಯಾರು ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಯಾರು ಮುಂಬರುವಂಥ ನೇಮಕಾತಿಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸಿದರೆ ಅದರ ಬಗ್ಗೆ ಅಲರ್ಟ್ ಆಗಿರ್ಬೋದು, ಜಾಬ್ ನ್ಯೂಸ್ ಆಗಿರ್ಬೋದು, ಹಾಗೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಎಲ್ಲವನ್ನು ಕೂಡ ಈ ಒಂದು ಟೆಲಿಗ್ರಾಮ್ ಚಾನಲ್ ನೀಡ್ತಾ ಇರ್ತೀವಿ. ಯಾರು ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ಹಾಗೆ WhatsApp ಚಾನಲ್ ಕೂಡ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಕೂಡ ಇದೆ. ನಿಮಗೆ ಎಲ್ಲಿ ಟಚ್ಚಲ್ಲಿ ಇರಬೇಕು ಅನಿಸುತ್ತೆ, ಸೊ ಅಲ್ಲಿ ಟಚ್ಚಲ್ಲಿ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಕೊನೆಯದಾಗಿ ಏನು ಪ್ರಯತ್ನ ಮಾಡ್ತಾ ಇದ್ರಿ, ಸೊ ಅದನ್ನು 100% ಎಫರ್ಟನ್ನು ಹಾಕಿ ಮಾಡಿ, ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗ್ತದ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸ್ತಕ್ಕಂಥ ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.